ಕನ್ನಡ ವ್ಯಾಕರಣ ಕ್ಲಾಸಸ್ಗೆ ಸ್ವಾಗತ. ನಾವು ಇಂದು ಕನ್ನಡದಲ್ಲಿ ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ ಇದೆ. ಒಂದು ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರ. ನಾವು ಈ ಕ್ಲಾಸಲ್ಲಿ ಸಜಾತಿ ಸಂಯುಕ್ತಾಕ್ಷರಗಳು ಅಂದರೆ ಏನು ಮತ್ತು ಅವುಗಳಿಗೆ ಉದಾಹರಣೆಯನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಜಾತಿ ಸಂಯುಕ್ತಾಕ್ಷರಗಳು ಎಂದರೇನು? ಸಜಾತಿ ಸಂಯುಕ್ತಾಕ್ಷರ ಎಂದರೆ ಏನು? ಒಂದೇ ವ್ಯಂಜನಕ್ಕೆ, ನಿಮಗೆ ವ್ಯಂಜನ ಅಂದರೆ ಗೊತ್ತಿದೆ, ಕ ಇಂದ ಳವರೆಗೆ ಏನಿದೆ ಅವು ನಾವು 34 ಏನಿದೆ ಅದನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನಗಳು ಅಂದರೆ ಕಗೆ ಸೇಮ್ ಕ ಏನಿರುತ್ತೆ ಅಲ್ವಾ, ಅದನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಅದನ್ನು ನಾವು ಒತ್ತಕ್ಷರಗಳು ಅಂತ ಕರಿತೀವಿ. ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನಗಳು ಸೇರಿದರೆ ಸಜಾತಿಯ ಒತ್ತಕ್ಷರಗಳು ಎನ್ನುತ್ತೇವೆ. ಸೇಮ್ ಒತ್ತಕ್ಷರ, ಕಾಗೆ ಕ ಒತ್ತಕ್ಷರ, ಘಾಗೆ ಖ ಒತ್ತಕ್ಷರ, ಸೇಮ್ ಒತ್ತಕ್ಷರ ನಾವು ಸಜಾತಿ ಒತ್ತಕ್ಷರಗಳು ಅಂತ ಕರಿತೀವಿ. ಎಕ್ಸಾಂಪಲ್ ನೋಡೋಣ. ಮೊದಲನೇದಾಗಿ ಸಕ್ಕರೆ, ಸ ಕಗೆ ಕಾವತ್ತು ಕೊಡ್ತೀರಲ್ವ, ಇದು ಏನಿದೆ ಸೇಮ್ ಒತ್ತಕ್ಷರ ಏನಿದೆ ಇದು ನಾವು ಸಜಾತಿಯ ಒತ್ತಕ್ಷರ ಅಂತ ಹೇಳ್ತೀವಿ. ಸಕ್ಕರೆ, ಹುದ್ದೆ, ನೋಡಿ ಸಜಾತಿಯ ವ್ಯಂಜನಕ್ಕೆ ಸೇಮ್ ಒತ್ತಕ್ಷರ ಬರ್ತಾ ಇದೆ. ಕಟ್ಟೆ, ಕತ್ತಿ, ತಮ್ಮ, ಅಡ್ಡ, ಚಿತ್ತ, ಇವುಗಳು ಸಜಾತಿಯ ಒತ್ತಕ್ಷರ. ನೋಡಿ, ಇನ್ನೊಂದು ಸತಿ ನಾವು ಡೆಫಿನೇಷನ್ನ ಓದ್ಕೊಳ್ಳೋಣ. ಒಂದೇ ವ್ಯಂಜನಕ್ಕೆ, ವ್ಯಂಜನ ಅಂದರೆ ಕಾಯಿಂದ ಳವರೆಗೆ, ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನಗಳು ಸೇರಿದರೆ ಸಜಾತಿಯ ಒತ್ತಕ್ಷರಗಳು ಎನ್ನುವರು. ಎಕ್ಸಾಂಪಲ್ ಉದಾಹರಣೆ ಸಕ್ಕರೆ, ಹುದ್ದೆ, ಕಟ್ಟೆ, ಕತ್ತಿ, ತಮ್ಮ, ಅಡ್ಡ, ಚಿತ್ತ. ನಂತರ ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಏನು?
ವಿಜಾತಿಯ ಸಂಯುಕ್ತಾಕ್ಷರಗಳು. ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದರೆ ಏನು? ಯಾವುದೇ ಪದದಲ್ಲಿ, ಅಂದರೆ ಯಾವುದೇ ಒಂದು ಪದ, ಒಂದು ವರ್ಡ್ ಪದದಲ್ಲಿ ಎರಡು ಬೇರೆ ಬೇರೆ ವ್ಯಂಜನಗಳು, ವ್ಯಂಜನಗಳು ಅಂದರೆ ಕ ಇಂದ ಳವರೆಗೆ ಏನಿದೆ ಅದನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಬೇರೆ ಬೇರೆ ವ್ಯಂಜನಗಳು ಬಂದು ನಂತರ ಸ್ವರವೊಂದು ಬಂದರೆ, ಸ್ವರ ಆ ಇಂದ ಅವು ಏನಿದೆ 13, ನಾವು ಅದನ್ನು ಸ್ವರಗಳು ಅಂತ ಕರಿತೀವಿ. ಅದು ಸ್ವರಗಳು ಸೇರಿಕೊಳ್ಳುತ್ತೆ. ಅಂತಹ ಅಕ್ಷರಗಳನ್ನು ವಿಜಾತಿಯ ಸಂಯುಕ್ತಾಕ್ಷರಗಳು ಎನ್ನುತ್ತೇವೆ. ಇನ್ನೊಂದ್ಸತಿ ನೋಡೋಣ. ಯಾವುದೇ ಪದದಲ್ಲಿ ಎರಡು ಬೇರೆ ಬೇರೆ ವ್ಯಂಜನಗಳು ಬಂದು, ಯಾವುದೇ ಪದದಲ್ಲಿ ಬೇರೆ ಬೇರೆ ವ್ಯಂಜನಗಳು ನಂತರ ಸ್ವರವೊಂದು ಬಂದರೆ, ನಂತರ ಅದರ ಮಧ್ಯೆ ಒಂದು ಸ್ವರ ಬಂದರೆ ಅಂತಹ ಅಕ್ಷರಗಳನ್ನು ವಿಜಾತಿಯ ಸಂಯುಕ್ತಾಕ್ಷರಗಳು ಎನ್ನುತ್ತೇವೆ. ಉದಾಹರಣೆ ನಾಣ್ಯ, ನ ಪ್ಲಸ್ ಆ, ಇದು ಸ್ವರ ಬಂದಿದೆ. ನಗೆ ಯಾವತ್ತು ಬಂದರೆ ಇದು ವಿಜಾತಿ ಆಗುತ್ತೆ. ಸೇಮ್ ನಾಗೆ ನಾ ಬಂದರೆ ಅದು ಸಜಾತಿ ಆಗುತ್ತೆ ಅಲ್ವಾ? ಇಲ್ಲೇಂದ್ರೂ ನಾಗೆ ನಾಗೆ ನಾ ಹಾಕ್ಬಿಟ್ರೆ ಅದಕ್ಕೆ ಮೀನಿಂಗೇ ಇರಲ್ಲ. ಅದಕ್ಕೋಸ್ಕರ ನಗೆ ಯಾವತ್ತಕ್ಷರ ಬಂದಿದೆ, ನಾಗೆ ಯಾವತ್ತಕ್ಷರ ಅಂದರೆ ಇದು ವಿಜಾತಿಯ ಸಂಯುಕ್ತಾಕ್ಷರ ನಾಣ್ಯ. ಚಿಹ್ನೆ, ಅದೇ ರೀತಿಯಾಗಿ ನೃತ್ಯ, ಸಮುದ್ರ, ಸತ್ಯ, ಸ್ವಲ್ಪ. ಇನ್ನು ನೀವು ಬರಿಬಹುದು. ನಿಮ್ಮ ಟೆಕ್ಸ್ಟ್ ಬುಕ್ಕಿಂದ ರೆಫರ್ ಮಾಡಿ. ಮತ್ತು ನಿಮ್ಮ ಟೆಕ್ಸ್ಟ್ ಬುಕ್ ಇದೆ ಅಲ್ವಾ, ಟೆಕ್ಸ್ಟ್ ಬುಕ್ಕಲ್ಲಿ ಯಾವುದು ಸಜಾತಿಯ ಒತ್ತಕ್ಷರಗಳಿದ್ದಾವೆ, ವಿಜಾತಿಯ ಒತ್ತಕ್ಷರಗಳು ಇದ್ದಾವೆ ಅಂತ ನೀವು ಒಂದು ಪಟ್ಟಿಯನ್ನು ಮಾಡ್ಕೊಳ್ಳಿ. ಆವಾಗ ನಿಮಗೆ ಇನ್ನೂ ತುಂಬ ಚೆನ್ನಾಗಿದು ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಕ್ಕಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.